ಮಾಸ್ಕ್ ಮ್ಯಾನ್ ಕಳೆದ ಹನ್ನೊಂದು ವರ್ಷಗಳಿಂದ ಇದ್ದಿದ್ದು ಎಲ್ಲಿ? ಧರ್ಮಸ್ಥಳ ತೊರೆದು ಮತಾಂತರ ಆಗಿದ್ನ ಚಿನ್ನಯ್ಯ? ನ್ಯೂಸ್ ಏಟೀನ್ ನಲ್ಲಿ ಚಿನ್ನಯ್ಯ ಎರಡನೇ ಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಇದು ನ್ಯೂಸ್ ಏಟೀನ್ ನ ಎಕ್ಸ್ಕ್ಲೂಸಿವ್ ಸುದ್ದಿ. ಮಾಸ್ಕ್ ಮ್ಯಾನ್ ಕಳೆದ ಹನ್ನೊಂದು ವರ್ಷಗಳಿಂದ ಹಾಗಿದ್ರೆ ಎಲ್ಲಿದ್ದ, ಏನ್ ಕೆಲಸ ಮಾಡ್ತಾ ಇದ್ದ, ಯಾರ ಸಂಪರ್ಕದಲ್ಲಿದ್ದ, ಧರ್ಮಸ್ಥಳ ತೊರೆದು ಮತಾಂತರ ಆಗಿದ್ನ ಚಿನ್ನಯ್ಯ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ನ್ಯೂಸ್ ಏಟೀನ್ ನಲ್ಲಿ ಚಿನ್ನಯ್ಯ ಎರಡನೇ ಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಹಾಗಿದ್ರೆ ಚಿನ್ನಯ್ಯ ಮತಾಂತರ ಆಗಿದ್ದಾನಾ? ಈಗ ಪೊಲೀಸರ ವಿಚಾರಣೆ ಬಳಿಕ ಈ ವಿಚಾರ ಕೂಡ ಹೊರಗೆ ಬರಬೇಕಾಗಿದೆ. ನ್ಯೂಸ್ ಏಟೀನ್ ನಲ್ಲಿ ಚಿನ್ನಯ್ಯ ಎರಡನೇ ಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಹಾಗಿದ್ರೆ ಹನ್ನೊಂದು ವರ್ಷಗಳಿಂದ ಈತ ಎಲ್ಲಿದ್ದ, ಏನ್ ಕೆಲಸವನ್ನ ಮಾಡ್ತಾ ಇದ್ದ, ದಿಢೀರಂತ ಈತ ಪ್ರತ್ಯಕ್ಷ ಆಗಿದ್ ಯಾಕೆ ಅನ್ನುವಂಥದ್ದು ಈಗ ವಿಚಾರಣೆಯ ಬಳಿಕ ಹೊರಬರಬೇಕು. ಹನ್ನೊಂದು ವರ್ಷಗಳಿಂದ ಚಿಕ್ಕರ ಸಂಪಾಳ್ಯದಲ್ಲಿ ಚಿನ್ನಯ್ಯ ವಾಸ ಮಾಡ್ತಾ ಇದ್ದ. ತಮಿಳುನಾಡಿನ ಈರೋಡ್ ಜಿಲ್ಲೆಯ ಚಿಕ್ಕರ ಸಂಪಾಳ್ಯದಲ್ಲಿ ಈತ ವಾಸವಾಗಿದ್ದ. ಎರಡನೇ ಪತ್ನಿ ಮಲ್ಲಿಕಾ ಜೊತೆ ವಾಸವಿದ್ದಂತಹ ಮಾಸ್ಕ್ ಮ್ಯಾನ್ ಈಗ ಮೊದಲ ಪತ್ನಿ ಬಗ್ಗೆಯೂ ಕೂಡ ವಿಚಾರಣೆ ಮಾಡಬೇಕಾಗತ್ತೆ. ಸದ್ಯಕ್ಕೆ ಈತ ಹನ್ನೊಂದು ವರ್ಷಗಳಿಂದ ಚಿಕ್ಕರ ಸಂಪಾಳ್ಯದಲ್ಲಿ ಚಿನ್ನಯ್ಯ ವಾಸವಾಗಿದ್ದ. ಅದು ತಮಿಳುನಾಡಿನ ಈರೋಡ್ ಜಿಲ್ಲೆಯ ಚಿಕ್ಕರ ಸಂಪಾಳ್ಯದಲ್ಲಿ ಈತ ವಾಸ ಮಾಡ್ಕೊಂಡಿದ್ದ. ಎರಡನೇ ಪತ್ನಿ ಮಲ್ಲಿಕಾ ಜೊತೆ ವಾಸವಾಗಿದ್ದ ಮಾಸ್ಕ್ ಮ್ಯಾನ್. ನಾನು ಯಾವುದೇ ಧರ್ಮಕ್ಕೆ ಮತಾಂತರವಾಗಿಲ್ಲ. ಅವರ ಅಣ್ಣ ಕ್ರೈಸ್ತ ಪಾದ್ರಿ, ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಅವರನ್ನ ನನ್ನ ಪತಿ ಆಗಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರು ಅಂತ ಪತ್ನಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಮತಾಂತರ ಆಗಿಲ್ಲ. ಎರಡು ತಿಂಗಳ ಹಿಂದೆ ಕೆಲಸಕ್ಕೆ ಹೋದವನು ಮತ್ತೆ ವಾಪಸ್ ಬಂದಿಲ್ಲ. ಯಾವುದೇ ಸಾವಿನ ಬಗ್ಗೆ ನನ್ನ ಜೊತೆಗೆ ಇದುವರೆಗೂ ಕೂಡ ಚರ್ಚೆ ಮಾಡಿಲ್ಲ ಅಂತ ಹೇಳಿ ಮಾಸ್ಕ್ ಮ್ಯಾನ್ ಎರಡನೇ ಪತ್ನಿ ಮಾಹಿತಿ ಕೊಟ್ಟಿದ್ದಾರೆ. ಯಾವುದೇ ಸಾವಿನ ಬಗ್ಗೆ ನನ್ನ ಜೊತೆ ಅವರು ಚರ್ಚೆ ಮಾಡಿಲ್ಲ. ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಈ ವಿಚಾರ ನಮ್ಮಿಬ್ಬರ ಮಧ್ಯೆ ಯಾವತ್ತೂ ಪ್ರಸ್ತಾಪ ಆಗಿಲ್ಲ. ನನ್ನ ಪತಿ ಹಿಂದೆ ಯಾರಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಎರಡನೇ ಪತ್ನಿ ಮಾಹಿತಿ ಕೊಟ್ಟಿದ್ದಾರೆ. ಎಸ್ I T ಕೂಡ ಬಂದು ವಿಚಾರಣೆ ಮಾಡಿ ಹೋಗಿದೆ. ನಾನು ಎಲ್ಲವನ್ನ ಹೇಳಿದ್ದೀನಿ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಚಿನ್ನಯ್ಯನ ಎರಡನೇ ಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿಯನ್ನ ತಿಳಿಸಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ನಂದೀಶ್ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣದ ಪ್ರಮುಖ ರೂವಾರಿ ಚಿನ್ನಯ್ಯ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ.
ಅವರ ಎರಡನೇ ಪತ್ನಿ ಮಲ್ಲಿಕಾ ಅವರು ನಮ್ಮ ಜೊತೆ ಇದ್ದಾರೆ. ಅವರು ತಮಿಳುನಾಡಿನ ಸತ್ಯಮಂಗಲಂ ತಾಲೂಕಿನ ಒಂದು ಚಿಕ್ಕರಸನಂಪಾಳ್ಯ ಅಂತ ಒಂದು ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವರು ಯಾವ ರೀತಿ ಇದ್ರು ಅನ್ನೋದ್ರ ಬಗ್ಗೆ. ಅಮ್ಮ, ಈಗ ಚಿನ್ನಯ್ಯ ಅವ್ರ ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಅವ್ರ ಹಿಂದೆ ಯಾರೋ ಇದ್ದಾರೆ ಈ ಒಂದು ಆರೋಪ ಮಾಡೋದಕ್ಕೆ, ನೂರಾರು ಶವಗಳನ್ನ ಊತಿಟ್ಟಿದ್ದೀನಿ, ಕೊಲೆ ಮಾಡಿದೆ ಅಂತ ಹೇಳೋದಕ್ಕೆ ಯಾರೋ ಇದ್ದಾರೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಅದೇ ಗೊತ್ತಿಲ್ಲ ಸರ್ ನನಗೆ, ಅದೇ ಗೊತ್ತಿಲ್ಲ ನನಗೆ. ಕೆಲಸಕ್ಕೆ ಹೋಯ್ತನಂತೆ ಹೋದವರು ಸರ್. ಮತ್ತೆ ಎರಡು ತಿಂಗಳಾಯಿತು ಅವ್ರ ಮನೆಗೆ ಬರಲಿಲ್ಲ ಸರ್. ಆದರೆ ಟಿ ವಿನಲ್ಲಿ ನೋಡ್ತಾ ಇದ್ದೆ ನಾನು, ಏತಕ್ಕೆ ಹಿಂಗೆ ಆಗಿದ್ದದ ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಸರ್. ಆದರೆ ನಮ್ಮ ಹತ್ರ ಏನಾದರೂ ಹೇಳ್ತಾ ಇರ್ಲಿಲ್ಲ, ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇರ್ಲಿಲ್ಲ ಸರ್. ತುಂಬ ಒಳ್ಳೆಯವರು ಸರ್ ಅವರು, ಎಲ್ಲ ಕಡೆನೂ ಅವ್ರು ಒಳ್ಳೆಯವ್ರಂತೆ ಹೇಳ್ತಾ ಇದ್ರು ಸರ್. ಒಂದು ಜಗಳಕ್ಕೆ ಏನು ಎದಕ್ಕೂ ಹೋಗೋದಿಲ್ಲ ಸರ್ ಅವ್ರು. ಕುಡಿಯೋದು ಬೀಡಿ ಕುಡಿಯೋದು ಏನು ಕೂಡ ಅವ್ರಿಗೆ ಇಲ್ಲ ಸರ್. ತುಂಬ ಒಳ್ಳೆಯವರು ಸರ್.
ಈಗ ಅವರು ಶವಗಳನ್ನು ಊತಿಟ್ಟಿದೀವಿ ಅಂತೇಳಿ ಸುಮಾರು ಕಡೆಯಲ್ಲಿ ಗುಂಡಿ ತೆಗೆಸಿದ್ರು ಅಲ್ಲಿ ಧರ್ಮಸ್ಥಳದಲ್ಲಿ. ನಿಮ್ ಜೊತೆ ಏನಾದ್ರು ಹೇಳಿದ್ರ ಹಿಂದೆ ಶವಕ್ಕೆ ಊತಾಕಿದ್ದೀನಿ ಅಂತ ಏನಾದ್ರು ಹಂಚ್ಕೋತೀರಾ ನಿಮ್ಮ ಧರ್ಮಸ್ಥಳದಿದ್ದಾಗ?
ಇಲ್ಲ ಸರ್, ನಾನು ಅದೇ ಸರ್, ನಾನು ಟಿ ವಿನಲ್ಲೇ ನೋಡಿದೆ ಸರ್. ಇದೇನು ನಮ್ಮ ಯಜಮಾನ್ರಲ್ಲಿ ಇದ್ದಾರಲ್ಲ, ಅದು ಏನಾಯ್ತು ಅಂತ ಅಂತ ನನಗೆ ಗೊತ್ತಿಲ್ಲ ಸರ್. ನನಗೆ ಗೊತ್ತಿಲ್ಲ. ಅವರಲ್ಲಿ ಕೆಲಸ ಮಾಡಿದವ್ರು, ನಾನು ಕೆಲಸ ಮಾಡಿದವ್ರು, ಅಣ್ಣ ಅವರು, ಅವ್ರ ಅಕ್ಕ ಎಲ್ಲಲ್ಲೇ ಕೆಲಸ ಮಾಡ್ತಿದ್ದೀವಿ ಸರ್. ಹೆಂಗೆ ಹೋದ್ರಂತ ನನಗೆ ಗೊತ್ತಿಲ್ಲ ಸರ್.
ನಿಮ್ಗೆ ಎಷ್ಟು ಈಗ ಕೊನೆಯದಾಗಿ ಈಗ ಅವ್ರ ಮೇಲೆ ಆರೋಪ ಬಂದಿದೆ ಮತ್ತು ಅರೆಸ್ಟ್ ಮಾಡಿದ್ದಾರೆ, ಏನ್ ಹೇಳ್ತೀರಾ ಮೇಡಮ್? ಧರ್ಮಸ್ಥಳದಲ್ಲಿ ಅವ್ರನ್ನ ಅರೆಸ್ಟ್ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಕೊನೆಯದಾಗಿ ನೀವು ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಕೊನೆಯದಾಗಿ ಏನು ಹೇಳ್ತೀನಿ ಅಂತ, ಆ ಮುಂದೆ ಹಿಂದೆ ಏನು ನಡೀತಂತ ನನಗೆ ಗೊತ್ತಿಲ್ಲ ಸರ್. ಆದರೆ ಎಲ್ಲ ಸರಿಯಾಗಿ ಅವ್ರು ಬರಬೇಕು ಸರ್. ಅವರು ತಪ್ಪು ಮಾಡಿರೋದಿಲ್ಲ, ನನಗೆ ಗೊತ್ತು. ಯಾರು ಯಾರಿದ್ದಾರೆ ಯಾರು ಇಲ್ಲ ಅಂತ ನನಗೆ ಹೇಳಕ್ ಗೊತ್ತಿಲ್ಲ. ನನಗೆ ಗೊತ್ತಾದ್ರೆ ಅದು ಹೇಳಕ್ಕಾಯ್ತದೆ, ನನಗೆ ಗೊತ್ತಿಲ್ಲ.
ನಿಮ್ಗೆ ಏನಾರ ಅನುಮಾನ ಇದೆಯಾ? ಯಾರು ಇದಾರೆ ಅವ್ರಿಗೆ ಹೇಳಿಸ್ತಾ ಇದ್ದಾರೆ ಅವ್ರಿಗೆ ಹಿಂದೆ ನಿಂತ್ಕೊಂಡು ಅವ್ರ ಬಗ್ಗೆ ಅಂತಂತ ನಿಮ್ಗೆ ಏನಾರ ಅನುಮಾನ ಇದೆಯಾ?
ಇಲ್ಲ ಸರ್, ಅದೇ ನನಗೆ ಗೊತ್ತಿಲ್ಲ ಸರ್. ನನಗೆ ಅದೇ ಗೊತ್ತಿಲ್ಲ ಸರ್. ಹೆಂಗೆ ಹೋದ್ರು, ಹೆಂಗೆ ಟಿ ವಿನಲ್ಲಿ ನಾವೇ ನೋಡಿದ್ಮಲ್ಲ, ಏನೆಲ್ಲ ಇದು ಗುಂಡಿ ಎಲ್ಲ ಇದು ಮಾಡ್ತಾ ಇದ್ದಾರೆ ಅಂತ ನಮಗೆ ಒಂದು ಆಶ್ಚರ್ಯ ಆಯ್ತು ಸರ್. ಇವ್ರು ಹೆಂಗೆ ಹೋದ್ರು, ಹಿಂಗೆಲ್ಲ ಹೋಗೋವ್ರಲ್ಲ, ಇದು ಹೆಂಗೆ ಹೋದ್ರು, ಯಾರು ಕರ್ಕೊಂಡು ಹೋದ್ರು, ಇಲ್ಲ ಇವರೇ ಹೋದ್ರ ಅಂತ ನಮ್ಗೆ ಗೊತ್ತಿಲ್ಲ ಸರ್.
ಇದಿಷ್ಟು ಚಿನ್ನಯ್ಯ ಅವರ ಎರಡನೇ ಪತ್ನಿ ಮಲ್ಲಿಕಾ ಅವರ ಮಾತಾಗಿದೆ. S M Nandish, news eighteen, Chikkarasanapalya.
ಬಗೆದಷ್ಟು ಬಯಲಾಗ್ತಾ ಇದೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ರಹಸ್ಯ. ಮಾಸ್ಕ್ ಮ್ಯಾನ್ ಬಗ್ಗೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ಸಿಕ್ಕಿದೆ. ಚಿನ್ನಯ್ಯನ ಬಗ್ಗೆ ಉಜಿರೆಯ ರಾಮಚಂದ್ರ ಶೆಟ್ಟಿ ಮಾತನಾಡಿದ್ದಾರೆ. ಯಾವಾಗ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ರು, ವಿಚಾರಣೆಗೆ ಒಳಪಡಿಸಿದ್ರು, ಆ ಆದಾಗಿನಿಂದ ಇವತ್ತಿನವರೆಗೂ ಕೂಡ ಬಗೆದಷ್ಟು ಬಯಲಾಗ್ತಾ ಇದೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ರಹಸ್ಯ. ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ಉಜಿರೆಗೆ ಬಂದಿದ್ದಂತಹ ಚಿನ್ನಯ್ಯ ಕೆಲಸ ಕೇಳಿಕೊಂಡು ಉಜಿರೆಗೆ ಬಂದಿದ್ದಂತಹ ಮಾಸ್ಕ್ ಮ್ಯಾನ್, ಹೆಂಡತಿ ಜೊತೆ ಕೆಲಸಕ್ಕೆ ಬಂದಿದ್ದಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕೆಲಸ ಕೇಳ್ಕೊಂಡು ಬರ್ತಾನೆ. ಈ ವೇಳೆ ಚಿನ್ನಯ್ಯಗೆ ಕೆಲಸ ಕೊಟ್ಟಿದ್ದಂತಹ ರಾಮಚಂದ್ರ ಶೆಟ್ಟಿ ಉಜಿರೆಯ ಶೌಚಾಲಯದಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಚಿನ್ನಯ್ಯ ಮತ್ತೆ ಆತನ ಕುಟುಂಬಸ್ಥರು ಬಂದು ಕೆಲಸ ಕೇಳಿದಾಗ ಸೇರ್ಕೊಂಡಿದ್ದಂತೆ. ದಿನಕ್ಕೆ ಆರ್ನೂರು ರೂಪಾಯಿ ಸಂಬಳವನ್ನ ನೀಡ್ತಾ ಇದ್ರಂತೆ ರಾಮಚಂದ್ರ ಶೆಟ್ಟಿ.
ಒಂದೂವರೆ ತಿಂಗಳ ಬಳಿಕ ಕೆಲಸ ಬಿಟ್ಟು ಹೋಗಿದ್ದಂತಹ ಚಿನ್ನಯ್ಯ ಅತ್ತೆ ಸತ್ ಹೋಗಿದ್ದಾರೆ, ಊರಿಗೆ ಹೋಗ್ಬೇಕು ಅಂತ ಹೇಳಿ ಚಿನ್ನಯ್ಯ ಕಾರಣವನ್ನ ಕೊಟ್ಟು ಹೋಗಿದ್ದಾನೆ ರಾಮಚಂದ್ರ ಶೆಟ್ಟಿ ಅವರಿಗೆ. ಚಿನ್ನಯ್ಯ ಊರಿಗೆ ಹೋಗುವಾಗ ನಾಲ್ಕು ಸಾವಿರ ರೂಪಾಯಿಯನ್ನ ಕೊಟ್ಟಿದ್ರಂತೆ ರಾಮಚಂದ್ರ ಶೆಟ್ಟಿ. ಅವತ್ತು ಹಣ ಪಡೆದು ಹೋದವನು ಮತ್ತೆ ವಾಪಸ್ ಬರ್ಲಿಲ್ಲ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ಎಕ್ಸ್ಕ್ಲೂಸಿವ್ ಆಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ ರಾಮಚಂದ್ರ ಶೆಟ್ಟಿ.
ಅಂದರೆ ಅವನ ಫ್ಯಾಮಿಲಿ ಎಲ್ಲ ನನ್ನೊಟ್ಟಿಗೆ ಮೊದಲಿಂದಲೂ ಇದ್ರು. ಸುಮಾರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ನನ್ನ ಅವರ ಫ್ಯಾಮಿಲಿ ಎಲ್ಲ ನನ್ನೊಟ್ಟಿಗೆ ಇದ್ರು. ಅವನ ಅಕ್ಕ, ಅವನ ಭಾವ, ಅವನ ಅಣ್ಣ ಮತ್ತು ಅವರ ಫ್ಯಾಮಿಲಿ ಸುಮಾರು ಒಂದು ಆರು ಏಳು ಜನ ನನ್ನೊಟ್ಟಿಗೆ ಇದ್ರು. ಕರೀವಾ, ಅವನು ಬರ್ತಾನೆ ಅಂತ ಹೇಳಿದ್ರು. ಆಗ ಬರಲಿ ಹಾಗಾದ್ರೆ ಅಂತ ಹೇಳಿದೆ. ಯಾರಂತ ಕೇಳುವಾಗ ಚಿನ್ನ ಅಂತ ಹೇಳಿದ್ರು. ಚಿನ್ನ ಅಂದೆಲ್ಲ ಪರಿಚಯ ನನಗೆ ಮೊದಲಿಂದಲೂ ಇತ್ತು. ನಾನು ಅಂದ್ರೆ ನೇತ್ರಾವತಿಯಲ್ಲಿ ಹೋಟ್ಲು ಮಾಡಿಕೊಂಡಿದ್ದವ, ಆವಾಗಲೇ ನನಗೆ ಪರಿಚಯ ಇತ್ತು. ಹಾಗೆ ಬರಲಿ ಅಂತ ಹೇಳಿದೆ. ನನಗೆ ವಾಶ್ರೂಮ್ ಬಸ್ ಸ್ಟ್ಯಾಂಡ್ನ ಉಜಿರೆ ಬಸ್ ಸ್ಟ್ಯಾಂಡಿನ ವಾಶ್ರೂಮನ್ನು ನಾನು ನಿರ್ವಹಣೆ ಮಾಡ್ತಿರುವುದು. ಹಾಗೆ ಬಸ್ ಸ್ಟ್ಯಾಂಡ್ ವಾಶ್ರೂಮ್ಗೆ ಬಂದಿದ್ದ. ಒಂದು ಹದಿನೈದು ಇಪ್ಪತ್ತು ದಿವಸ ಕೆಲಸ ಮಾಡಿದ. ಅಲ್ಲಿ ಅವನಿಗೆ ಸರಿಯಾಗಲಿಲ್ಲ. ದನಿ ನನಗೆ ಇದು ಬೇಡ, ನಾನು ಅಲ್ಲಿಗೆ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಹೋಗ್ತೇನೆ ಅಂತ ಹೇಳಿದ. ಸರಿ ಅಲ್ಲಿಗೆ ಬಾ ಹಾಗಾದ್ರೆ ಅಂತ ಹೇಳಿದೆ. ಅಲ್ಲಿಗೆ ಬಂದರು. ಅಲ್ಲಿ ಇಬ್ಬರಿಗೆ ಗಂಡ ಹೆಂಡತಿಗೆ ಇಬ್ಬರಿಗೂ ಕೆಲಸ ಕೊಟ್ಟೆ. ಸ್ವಲ್ಪ ದಿವಸ ಕೆಲಸ ಮಾಡಿದರು. ಮತ್ತೆ ಅವನ ಅಕ್ಕನಿಗೆ ಮತ್ತು ಅವನಿಗೆ ಏನೋ ಸರಿ ಬೀಳಲಿಲ್ಲ. ಹಾಗೆ ಒಂದು ದಿವಸ ರಾತ್ರಿ ಬಂದ, ದನಿಯವರೇ ನಮ್ಮ ಅತ್ತೆ ತೀರಿ ಹೋಗಿದ್ದಾರೆ, ನಾನು ಊರಿಗೆ ಹೋಗ್ತೇನೆ, ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಹೇಳಿದ. ನಾನು ದುಡ್ಡು ಯಾವಾಗಲೂ ಕೊಡ್ತಿದ್ದೆ ಅವನಿಗೆ, ಎಷ್ಟು ಒಂದು ಸಾವಿರ ಏನೋ ಕೊಡ್ಲಿಕ್ಕಿತ್ತು ಅವನಿಗೆ. ಮತ್ತೆ ಒಂದು ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಟ್ಟೆ ಅವನಿಗೆ. ಅದು ನಾಲ್ಕು ಸಾವಿರ ರೂಪಾಯಿ ಇಟ್ಕೊಂಡು ಹೋದ. ಮತ್ತೆ ಬರಲಿಲ್ಲ. ಅವನ ಫೋನ್ ನಂಬರ್ ಸಮೇತ ನನ್ನ ಹತ್ರ ಇರಲಿಲ್ಲ. ಇವಳ ಹತ್ರ ಕೇಳಿದೆ, ಅಕ್ಕನ ಹತ್ರ, ಏನ ಬರಲಿಲ್ಲ, ಚೆನ್ನ ಬರಲಿಲ್ಲ ಅಂತ. ಇಲ್ಲದನಿ ಅವನು ನನ್ನ ಹತ್ರ ಜಗಳ ಮಾಡಿ ಹೋಗಿದ್ದಾನೆ, ಬಹುಶಃ ಅವನಿಗೆ ಬರೋದಿಲ್ಲ ಅಂತ ಹೇಳಿದ.
ಮಾಸ್ಕ್ ಮ್ಯಾನ್ ನಲವತ್ತೈದು ದಿನಗಳ ಕಾಲ ಕೆಲಸ ಮಾಡಿದ್ದ ಸ್ಥಳದಲ್ಲೇ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ ವಾಕ್ಥ್ರೂ ನಡೆಸಿದ್ದಾರೆ. ಬನ್ನಿ ನೋಡೋಣ.
Mask man alias Chinnaiah nineteen ninety four ಇಂದ ಟೂ ತೌಸಂಡ್ ಫೋರ್ಟೀನ್ ವರೆಗೂ ಕೂಡ ಅಷ್ಟೇ ಈತ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿರ್ತಾನೆ. ಉಜಿರೆಗೆ ಬರುವಂತದ್ದು. ಉಜಿರೆಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ ಆತ ಉಜಿರೆಗೆ ಬರ್ತಾನೆ. ಉಜಿರೆಗೆ ಬಂದಂತ ಬಳಿಕ ಆತ ಎಲ್ಲಿ ಕೆಲಸ ಮಾಡ್ತಿದ್ದ ಅನ್ನುವಂಥದ್ದನ್ನ ನ್ಯೂಸ್ ಏಟೀನ್ ಕೂಡ ಅಷ್ಟೇ ತೋರಿಸುತ್ತೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಉಜಿರೆಯಲ್ಲಿರುವಂತಹ ಸಾರ್ವಜನಿಕ ಶೌಚಾಲಯ. ಇದೇ ಒಂದು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಶೌಚಾಲಯದಲ್ಲಿ ಆತ ಕೆಲಸ ಕೇಳ್ಕೊಂಡ್ ಬರ್ತಾನೆ. ರಾಮಚಂದ್ರ ಶೆಟ್ಟಿ ಅನ್ನುವಂಥವ್ರ ಬಳಿ ಆತ ಬಂದು ಕೆಲಸ ಕೊಡಿ ಅಂತ ಹೇಳ್ತಾನೆ. ಯಾಕಂದ್ರೆ ಆಲ್ಮೋಸ್ಟ್ ಆತ ಧರ್ಮಸ್ಥಳದಲ್ಲಿ ಇಪ್ಪತ್ತು ವರ್ಷಗಳು ಕೂಡ ಅಷ್ಟೇ ಇದೇ ಒಂದು ಕೆಲಸ ಮಾಡ್ಕೊಂಡಿದ್ದಂತಹ ವೇಳೆಯಲ್ಲಿ ರಾಮಚಂದ್ರ ಶೆಟ್ಟಿ ಕೂಡ ಅಷ್ಟೇ ಅವನ್ನ ನೋಡಿರ್ತಾನೆ. ಆ ಒಂದು ನಿಟ್ಟಿನಲ್ಲಿ ಇದೇ ಒಂದು ಸಾರ್ವಜನಿಕ ಶೌಚಾಲಯದಲ್ಲಿ ಕೆಲಸ ಮಾಡೋದಕ್ಕೆ ಹೇಳ್ತಾನೆ. ಅವತ್ತು ಕೇವಲ ಈ ಒಂದು ಚಿನ್ನಯ್ಯ ಅಷ್ಟಲ್ಲದೆ ಆತನ ಜೊತೆಯಲ್ಲಿ ತನ್ನ ಹೆಂಡತಿಯನ್ನು ಕೂಡ ಕರ್ಕೊಂಡ್ ಬರ್ತಾನೆ. ಇವತ್ತೇನಿ ಒಂದು ಕೌಂಟರ್ ಕಾಣ್ತಿದೆ ಇಲ್ಲಿ, ಇದೇ ಒಂದು ಜಾಗದಲ್ಲಿನೇ ಆ ಚಿನ್ನಯ್ಯ ಅಷ್ಟೇ ಕೂತ್ಕೊಂಡು ಇಲ್ಲಿ ಕೆಲಸ ಮಾಡ್ತಾನೆ. ಆದ್ರೆ ಆತ ಇಲ್ಲಿ ಸುಮಾರು ದಿನ ಕೆಲಸ ಮಾಡಲ್ಲ, ಬದಲಾಗಿ ಬರೀ ಹದಿನೈದು ದಿನಗಳ ಮಾತ್ರ ಕೆಲಸ ಮಾಡ್ತಾನೆ. ಈ ಹದಿನೈದು ದಿನಗಳಲ್ಲಿ ಆತ ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಕೂಡ ಅಷ್ಟೇ ರಾಮಚಂದ್ರ ಶೆಟ್ಟಿ ಅವರು ಇಲ್ಲೇ ಮಾಡ್ಕೊಟ್ಟಿರ್ತಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಒಂದು ರೂಮ್ ಏನ್ ಕಾಣ್ತಾ ಇದೆ ಇದು, ಇದೇ ಒಂದು ರೂಮ್ ನಲ್ಲಿ ಆತ ಮತ್ತು ಆತನ ಹೆಂಡತಿ ಕೂಡ ಉಳ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಅಷ್ಟೇ ಮಾಡ್ಕೊಟ್ಟಿರ್ತಾರೆ. ಆದ್ರೆ ಈತ ಹದಿನೈದು ದಿನ ಕೆಲಸ ಮಾಡಿದ್ದ ಅಂತ ಬಳಿಕ ಇಲ್ಲಿ ನನಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಬೇರೊಂದು ಕಡೆಯಲ್ಲಿ ಕೆಲಸ ಮಾಡ್ತೀನಿ, ನಾನು ಡಂಪಿಂಗ್ ಯಾರ್ಡ್ ನಲ್ಲಿ ಕೆಲಸ ಮಾಡ್ತೀನಿ, ಅಲ್ಲಿ ಇಂಟ್ರೆಸ್ಟ್ ಇದೆ ಅನ್ನುವಂಥದ್ದನ್ನ ಹೇಳ್ತಾನೆ. ಅದರಂತೆ ಆಯ್ತು ಅಲ್ಲೇ ಮಾಡು ಅಂತ ಹೇಳ್ತಾರೆ. ಇನ್ನೊಂದೇನು ಅಂತಂದ್ರೆ ಆತನಿಗೆ ಒಂದು ದಿನಕ್ಕೆ ಆರ್ನೂರು ರೂಪಾಯಿ ಅಂತೆ, ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳವನ್ನು ಕೂಡ ಅಷ್ಟೇ ಫಿಕ್ಸ್ ಮಾಡಿರ್ತಾರೆ. ಆದ್ರೆ ಆತ ಇಲ್ಲಿ ಇರೋದಿಲ್ಲ, ಬದಲಾಗಿ ಒಂದೂವರೆ ತಿಂಗಳ ಮಾತ್ರ ಆತ ಉಜಿರೆಯಲ್ಲಿ ಇರ್ತಾನೆ. ಉಜಿರೆಯಲ್ಲಿ ಇದ್ದಂತಹ ವೇಳೆಯಲ್ಲಿ ಆತ ಸುಮಾರು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳನೂ ಕೂಡ ತಗೊಂತಾನೆ. ಆದ್ರೆ ಒಂದು ಮಾತು ಹೇಳ್ತಾನೆ ರಾಮಚಂದ್ರ ಶೆಟ್ಟಿ ಅವರಿಗೆ, ನನ್ನ ಅತ್ತೆ ಸತ್ತೋಗಿದ್ದಾರೆ, ನನ್ನ ಅತ್ತೆ ಸತ್ತೋಗಿರೋದ್ರಿಂದ ನಾನು ನೋಡೋದಕ್ಕೆ ತಮಿಳ್ನಾಡಿಗೆ ಹೋಗ್ಬೇಕು, ನನಗೆ ದುಡ್ಡು ಕೊಡಿ ಅಂತ ಕೇಳ್ತಾನೆ. ಆವಾಗ ನಾಲ್ಕ್ ಸಾವಿರ ರೂಪಾಯಿ ದುಡ್ಡು ತಗೊಂಡು ಹೋದಂತಹ ಚಿನ್ನಯ್ಯ ಮತ್ತೆ ವಾಪಸ್ ಬಂದಿರುವಂತದ್ದು ಈ ಒಂದು ಬುರುಡೆ ಪ್ರಕರಣದಲ್ಲಿ. ಈಗಲೂ ಕೂಡ ಅಷ್ಟೇ ರಾಮಚಂದ್ರ ಶೆಟ್ಟಿ ಅವರು ಕೂಡ ಅಷ್ಟೇ ಆಶ್ಚರ್ಯಕ್ಕೊಳಗಾಗ್ತಿರುವಂತದ್ದು. ಆತನಿಗೆ ಹಣದ ಆಸೆ ಇದೆ, ಹಣದ ಆಸೆಗೋಸ್ಕರನೇ ಬುರುಡೆಯ ನಾಟಕವನ್ನು ಆಡ್ತಿರುವಂತದ್ದು. ಧರ್ಮಸ್ಥಳದಲ್ಲಿ ಆತ ಹೇಳಿದಂತೆ ಯಾವುದೂ ಕೂಡ ನಡೆದಿಲ್ಲ, ಆತ ಎಲ್ಲವೂ ಕೂಡ ಅಷ್ಟೇ ಹೇಳ್ತಿರುವಂತಹದ್ದು.